Hi friends, welcome to Prasad Karmar. Friends, ಇವತ್ತಿನ ವಿಶೇಷ ಎಂತ ಗೊತ್ತುಂಟಾ? ಸೊ ನಮ್ಮ ಮನೆ ಹತ್ರ ಕರೆಂಟ್ ಲೈನಿಗೆ ಟಚ್ ಆಗಲಿಕ್ಕಿರುವಂತಹ ಹಲಸಿನ ಮರ ಆಗಿರ್ಬೋದು, ಅದೇ ರೀತಿಯಲ್ಲಿ ಮಾವಿನ ಮರವನ್ನು ಕೂಡ ಇವತ್ತು ಕಡಿಯುವಂತಹ ಕೆಲಸ ಕಾರ್ಯಗಳು ಇವತ್ತು ನಡೀತಾ ಉಂಟು. ಸೊ ಆ ಒಂದು ದೃಶ್ಯವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಓಕೆ, ನೀವು ನೋಡ್ಬೋದು, ಮರಕ್ಕೆ ಅಲ್ಲಿ ಕಡಿತಾ ಇದೆ, ಒಂದು ಗೆಲ್ಲನ್ನು ಕಡಿತಾ ಇದೆ ನೋಡಿ, ಆಯ್ತಾ. ಸೊ ಇವತ್ತಿನ ಕೆಲಸ ಇದು ಆಯ್ತಾ. ಹಾಗೆ ಗೈಸ್, ಮರ ಕಡಿಲಿಕ್ಕೆ ಅಂತ ಹೇಳಿ ಇಬ್ಬರು ಬಂದಿದ್ದಾರೆ. ಸೊ ನಾನಿದ್ದೇನೆ, ನನ್ನ ಜೊತೆಗೆ ನವೀನಣ್ಣ ಇದ್ದಾರೆ, ಅದೇ ರೀತಿಯಲ್ಲಿ ಅಭಿನವ ಕೂಡ ಇದ್ದಾನೆ. ಹಾಗೆ ಗೈಸ್, ನಮ್ಮ ಜೊತೆಗೆ ಸೂರ್ಯನ ಕೂಡ ಇದ್ದಾರೆ. ಆ ಲೈನನ್ನು ತೆಗಿಬೇಕಲ್ಲ, ಲೈನನ್ನು ತೆಗೆದ ನಂತರ ಈಗ ನಾವು ಮರವನ್ನು ಕಡಿತಾ ಇರುವಂಥದ್ದು. ಓಕೆ,
ರೆಕಾರ್ಡಿಂಗ್ ಉಂಟು ಉಂಡು ಹಾವು.
ಹಾಗೆ ಗೈಸ್, ಸೂರ್ಯಣ್ಣ ಹೋಗ್ತಾ ಇದ್ದಾರೆ ನೋಡಿ. ನಂತರ ಮರವನ್ನು ಕಡಿದಾದ ನಂತರ ಅವರು ಬರ್ತಾರೆ ಅಂತ ಹೇಳಿದ್ದಾರೆ.
ಸುಮಾರು ಕಲೆಕ್ಷನ್ ಮಾರ ಎಮ್ಮೆಂಡೆ ಒಂಜಿ ಕುಂಬಳನ ದಿಕ್ಕಿ ದಿನೇಶನ ದಿಕ್ಕಿ ಕುಂದನ ದಿಕ್ಕಿ ಏನು ಮನ್ಪು ಮನ್ಪು
ಹಾಗೆ ಗೈಸ್, ಮರದ ಒಂದು ಗೆಲ್ಲನ್ನು ಕಡಿದ ನಂತರ ಬಾಕಿ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಕೂಡ ಮಿಷನಲ್ಲಿ ಆಗುವಂಥದ್ದು ಆಯಿತಾ. ಸೊ ಇನ್ನವರು ಇಳಿತಾರೆ, ಇಳಿದ ನಂತರ ಫುಲ್ಲು ಮಿಷನಲ್ಲಿ ನಾವು ಕಡಿಯುವಂಥದ್ದು.
ಓಪೋ ತೆತ್ತಿ ಪಡಲೆ ಉಂತಲಚ್ಚಿ ತಿತ್ತಿಯ ಪಡಲೆ ಉಂತಲಚ್ಚಿನ.
आणि या करताना या वाडा ಬಿಡು ಬಿಡು.
ಹ್ಮ್ ಏ ಪಡದೈತೆ.
ಹಾಗೆ ಗೈಸ್, ಹಲಸಿನ ಮರವನ್ನು ಕಡ್ದಾಗಿದೆ, ಇವಾಗ ಕಟ್ ಮಾಡಾಗಿದೆ. ಇನ್ನು ಮಾವಿನ ಮರದ ಪ್ಲ್ಯಾನಿಂಗ್ನಲ್ಲಿ ಇದ್ದಾರೆ ನೋಡಿ. ಮಾವಿನ ಮರವನ್ನು ಹೇಗೆ ಇನ್ನು ಕೆಳಗೆ ಹಾಕ್ಬೋದು ಅನ್ನೋ ಒಂದು ಪ್ಲ್ಯಾನಿಂಗ್ನಲ್ಲಿ ನೋಡ್ತಾ ಇದ್ದಾರೆ ನೋಡಿ. ಹಾಗೆ ಗೈಸ್, ನೀವು ನೋಡ್ಬೋದು ಹಲಸಿನ ಕಾಯಿ ಎಲ್ಲ ಬಿದ್ದೋಯ್ತು ನೋಡಿ, ಎಲ್ಲವೂ ಕೂಡ ಉದುರೋಯ್ತು ಮರಾಯರೆ.
ಇದು ಹಂಗಲ್ಲ.
ಹಲಸಿನ ಹಣ್ಣು ಕೂಡ ಉಂಟು ಇದರಲ್ಲಿ, ಕಾಯಿ ಕೂಡ ಉಂಟು. ಓಕೆ, ನೋಡ್ಬೋದು ಎಲ್ಲವೂ ಕೂಡ ಅಲ್ಲಲ್ಲಿ ಬಿದ್ದೋಯ್ತು. ಇನ್ನು ಎಂಥ ಪ್ಲ್ಯಾನಿಂಗ್ ಅಂತ ನೋಡಬೇಕಷ್ಟೇ. ಓಕೆ, ಇನ್ನು ದೋಟಿ ಹಾಕಿ ಆ ಗೆಲ್ಲನ್ನು ಕಡಿಯುವಂಥ ಆಯಿತಾ, ಆ ಗೆಲ್ಲನ್ನು ಕಡಿಯುವಂಥ ಪ್ಲ್ಯಾನಲ್ಲಿ ಇದ್ದಾರೆ ಅಂತ ಕಾಣ್ತದೆ. ಹಾಗೆ ಗೈಸ್, ಮೊದಲ ಪ್ರಯತ್ನ ವಿಫಲ ಆದ ನಂತರ ನೋಡಿ ಎರಡನೆಯ ಪ್ರಯತ್ನ ಕೆಳಗಿನಿಂದ ಎಳೆಯುವಂತಹ ಪ್ರಯತ್ನ ನೋಡಿ. ಕೆಳಗಿನಿಂದ ದೋಟಿ ಹಾಕಿ ಎಳೆಯುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಕುಡಿಕೋಡೆ ಕುಡಿಕೋಡೆ ಅಂತೆ ಕುಡಿಕು ಅಂತ.
ಅವಳು ಎಂತ ಹೊಡೆದ ಹಾಕಬಾರ್ದು.
ಏನ?
ಹಾಗೆ ಗೈಸ್, ಎರಡನೆಯ ಪ್ರಯತ್ನ ಕೂಡ ಫೇಲ್ ಆದ ನಂತರ ಇನ್ನು ಒಳಗಿನಿಂದ ಮರವನ್ನು ಅರ್ಧದಷ್ಟು ಕಡಿದ ನಂತರ ಹಗ್ಗ ಹಾಕಿ ಎಳೆಯುವಂಥ ಪ್ರಯತ್ನ ಕೂಡ ನಡೀತಾ ಉಂಟು. ಕೊನೆಗೆ ಈ ಒಂದು ಪ್ರಯತ್ನ ಯಶಸ್ಸಾಗಿದೆ ಗೈಸ್. ಓಕೆ, ಸೊ ಇನ್ನು ಮರ ಎಲ್ಲ ಕಡ್ದು ಕೆಳಗೆ ಉರುಳಿಸಿದ ನಂತರ ಇನ್ನು ಫುಲ್ ಅದರಲ್ಲಿ ಕಟ್ ಮಾಡುವಂಥ ಕೆಲಸ ಎಲ್ಲ ಬಾಕಿ ಉಂಟು ಮರ, ಆಯಿತಾ. ಇಲ್ಲಿ ನೋಡಬಹುದು ಹಲಸಿನ ಕಾಯಿ ಲೈನಲ್ಲಿ ಇಟ್ಟಿದ್ದೇನೆ ಚಂದಕ್ಕೆ, ಆಯಿತಾ. ಒಂದು ಎರಡು ಮೂರು ಹಲಸಿನ ಹಣ್ಣನ್ನು ತೆಗೆದಿಟ್ಟಿದ್ದೇನೆ, ಒಂದು ಹಣ್ಣು ಮತ್ತೆರಡು ಕಾಯಿ ಎಲ್ಲ, ಬಾಕಿ ಉಳಿದೆಲ್ಲ ಸಾರ್ವಜನಿಕರಿಗೆ. ಓಕೆ, ಹಾಗೆ ಒಂಥರ ಮೋಡ ಕವಿದ ವಾತಾವರಣ ಉಂಟಾಯ್ತಾ, ಮಳೆ ಬರುತ್ತಾ ಇಲ್ವಾ ಅಂತ ಒಂದು ಡೌಟಲ್ಲಿದ್ದೇನೆ. ಓಕೆ, ಮಳೆ ಬ ಮಳೆ ಬಂದರೆ ಫುಲ್ಲು ಕೆಲಸ ಎಲ್ಲ ಬಾಕಿ ಆಗ್ಬೋದು. ಓಕೆ, ನೋಡ್ಬೋದು ಕೆಲಸ ಕೂಡ ನಡೀತಾ ಉಂಟು ಈಗ. ಓಕೆ, ನೋಡ್ಬೋದು ಗೈಸ್, ಅಲ್ಲಿ ಗೋಣಿಯಲ್ಲಿ ಎಲ್ಲ ಹಲಸಿನಕಾಯಿಯನ್ನು ತುಂಬಿಸ್ತಾರೆ, ಎಲ್ಲ ಬುಕ್ಕಿಂಗ್ ಆಗಿದೆ ಇವಾಗ. ಓಕೆ, ಇನ್ನು ಬಾಕಿ ಉಳಿದದೆಲ್ಲ ಇನ್ನು ಕೆಲವೊಂದಷ್ಟು ಜನ ಬಂದು ತಗೊಂಡು ಹೋಗ್ಬೇಕಷ್ಟೇ, ಆಯಿತಾ. ಓಕೆ, ಇದಿಷ್ಟು ನಮ್ಮ ಇವತ್ತೊಂದು ವಿಡಿಯೋ ಅಂತಲೇ ಹೇಳ್ಬೋದು. ಜಾಸ್ತಿ ನಾನು ತೋರಿಸ್ಲಿಕ್ಕೆ ಹೋಗೋದಿಲ್ಲ, ಇನ್ನು ಕೆಲಸ ಕಾರ್ಯಗಳೆಲ್ಲ ನಾನು ಕೂಡ ಮಾಡಲಿಕ್ಕೆ ಬಾಕಿ ಉಂಟು, ಆಯಿತಾ. ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. ಆಡ್ರಿ ಕೂಡ ಬಾಯ್.